ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದ್ದ ಧರ್ಮಸ್ಥಳದ ನೂರಾರು ಶವಗಳನ್ನ ಹೂತಿಟ್ಟ ಕೇಸ್ಗೆ ಅಧಿಕೃತ ತನಿಖೆ ಪ್ರಾರಂಭ ಮಾಡಿದ SIT ಟೀಮ್ ಧರ್ಮಸ್ಥಳಕ್ಕೆ ಎಂಟ್ರಿ ಕೊಟ್ಟಿದೆ. ಈಗಾಗಲೇ SIT ಮುಖ್ಯಸ್ಥ ಡಿಜಿಪಿ ಪ್ರಣವ್ ಮೊಹಾಂತಿ ನೇತೃತ್ವದ ಅಧಿಕಾರಿಗಳ ತಂಡ ಬೆಳ್ತಂಗಡಿಯ ಪೊಲೀಸ್ ಠಾಣೆಯ ಬಳಿ ನೂತನವಾಗಿ ನಿರ್ಮಾಣಗೊಂಡಿರುವಂತಹ ಪೊಲೀಸ್ ಕ್ವಾರ್ಟರ್ಸ್ನಲ್ಲಿ ತಾತ್ಕಾಲಿಕವಾಗಿ SIT ಕಚೇರಿಯನ್ನ ತೆರೆದಿದೆ. ಧರ್ಮಸ್ಥಳದಿಂದ ಹದಿನೈದು ಕಿಲೋಮೀಟರ್ ದೂರದಲ್ಲಿ ಆಫೀಸ್ ತೆಗೆಯೋದಕ್ಕೂ ಬಹುಮುಖ್ಯ ಕಾರಣ ಇದೆ. ದೂರುದಾರರು, ಸಾಕ್ಷಿದಾರರು ಯಾರದಾದ್ರೂ ಪ್ರಭಾವಕ್ಕೆ ಅಥವಾ ಭಯಕ್ಕೆ ಮಣಿದು ಮುಂದೆ ಬರೋದಕ್ಕೆ ಹಿಂಜರಿಯಬಹುದು. ಹಾಗಾಗಿಯೇ ಧರ್ಮಸ್ಥಳ ಗ್ರಾಮದಿಂದ ಹದಿನೈದು ಕಿಲೋಮೀಟರ್ ದೂರದಲ್ಲಿ ಆಫೀಸ್ ತೆರೆಯುವ ಮೂಲಕ SIT ಟೀಮ್ ಆರಂಭದಲ್ಲೇ ನ್ಯಾಯ ಸಿಗುವ ಸುಳಿವನ್ನ ನೀಡ್ತಾ ಇದೆ. ಅನಾಮಿಕ ಸಾಕ್ಷಿದಾರನನ್ನ ಅಥವಾ ಮಾಸ್ಕ್ ಮ್ಯಾನ್ ಅನ್ನ ವಶಕ್ಕೆ ತೆಗೆದುಕೊಂಡು ರಹಸ್ಯ ಸ್ಥಳದಲ್ಲಿ ವಿಚಾರಣೆ ನಡೆಸಲು SIT ರೆಡಿಯಾಗಿದೆ. ಇನ್ನು ಈ ಹಿಂದೆ ಈ ಅನಾಮಿಕ ಸರಣಿ ಶವ ಹೂತಿಟ್ಟ ಆರೋಪವನ್ನ ಮಾಡಿದ್ದ ಈತನನ್ನ ಮಂಪರು ಪರೀಕ್ಷೆಗೊಳಪಡಿಸುವ ಸಾಧ್ಯತೆ ಕೂಡ ಇದೆ. ಇನ್ನು ಇಷ್ಟೇ ಅಲ್ಲದೆ ಇಂದು SIT ಭೇಟಿಗೂ ಮುನ್ನವೇ ಧರ್ಮಸ್ಥಳದಲ್ಲಿ ಗುಪ್ತಚರ ಟೀಮ್ ಎಂಟ್ರಿ ಕೊಟ್ಟು ಮಾಹಿತಿಯನ್ನ ಪಡೆದುಕೊಳ್ತಿದೆ. ಮಫ್ತಿಯಲ್ಲಿ ಧರ್ಮಸ್ಥಳದಲ್ಲಿ ಗುಪ್ತಚರ ಇಲಾಖೆ ಸಿಬ್ಬಂದಿಗಳಿಂದ ರೌಂಡ್ಸ್ ಕೂಡ ನಡೀತಾ ಇದೆ. ಬೇರೆ ಸ್ಥಳಗಳಿಗೆ ಹೋಗಿ ಶವ ಹೂತಿಟ್ಟಿದ್ದ ಬಗ್ಗೆ ಮಾಹಿತಿ ಪಡೆಯುತ್ತಿರುವಂತಹ ಮಫ್ತಿ ಇತ್ತ ಅಧಿಕೃತವಾಗಿ ತನಿಖೆ ಆರಂಭಿಸಿರುವ SIT ತಂಡ ಮುಂದೆ ಏನಾಗ್ತದೆ, ಇನ್ನು ಶವಗಳನ್ನ ಎಲ್ಲೆಲ್ಲಿ ಹೂತಿಟ್ಟಿದ್ದ ಅನ್ನೋ ಕುತೂಹಲಕಾರಿ ಹಾಗೂ ಭಯಾನಕ ಪ್ರಶ್ನೆಗಳಿಗೆ ಉತ್ತರ ಪಡೆದುಕೊಳ್ಬೇಕಿದೆ. ಬಹುದೊಡ್ಡ ಜನಾಕ್ರೋಶವನ್ನ ತಣಿಸುವ ದೊಡ್ಡ ಹೊಣೆ ಇದೀಗ ಎಸ್ಐಟಿಗಿದೆ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.